ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಈ ದೋಸೆ ತವಾ ನೋಡಿ ಯಾವ ಥರ ಇದೆ. ಇವಾಗ ಈ ಥರ ಇರೋದನ್ನು ನಾವು ಯಾವ ರೀತಿ ಕ್ಲೀನ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ನೋಡಿ, ಫಸ್ಟ್ಗೆ ಈ ಥರ ಆಗಿರೋ ಅಂತಹ ದೋಸೆ ತವಾನ ಸ್ಟವ್ ಹಚ್ಬಿಟ್ಟು ಸ್ಟವ್ ಮೇಲೆ ಇಡೀ ದೋಸೆ ತವಾನ ಇಟ್ಬಿಟ್ಟು ಆಮೇಲೆ ಸ್ವಲ್ಪ ನೀರು ಹಾಕಿ, ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ, ಅದು ನೀರು ಚೆನ್ನಾಗಿ ಬಿಸಿ ಆಗ್ತಾ ಇರಲಿ. ಆವಾಗಲೇ ನೀವು ಒಂದು ಶ್ಯಾಂಪು ಯಾವುದಾದ್ರೂ ಸರಿ, ನೀವು ಯಾವ್ದು ಯೂಸ್ ಮಾಡ್ತೀರಾ ಅದೊಂದು ಶ್ಯಾಂಪು ಹಾಕಿ. ನಮ್ಮ ಮನೆಯಲ್ಲಿ ನಾವು ಚಿಕ್ಕ ಶಾಂಪು ಯೂಸ್ ಮಾಡೋದ್ರಿಂದ ನಾನು ಒಂದು ಪ್ಯಾಕೆಟು ಚಿಕ್ಕ ಶಾಂಪನ್ನ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗೇ ರಿಸಲ್ಟ್ ಸಿಗುತ್ತೆ ಈ ಥರ ಮಾಡೋದ್ರಿಂದ. ಎಂಥದ್ದೇ ಕಲೆ ಇತ್ತು ಅಂದ್ರೂ ಸಹ ಹೋಗುತ್ತೆ. ಈಗ ಸಾಮಾನ್ಯವಾಗಿ ನಾವು ದೋಸೆ ತವಾನ ಎಲ್ಲದಕ್ಕೂ ಉಪಯೋಗಿಸ್ತೀವಿ. ಒಂದು ರೊಟ್ಟಿ ಆಗಿರ್ಬೋದು ಅಥವಾ ಒಂದು ಏನಾದರೂ ಮೆಣಸಿನ್ಕಾಯಿ ಹುರಿಯೋದು, ಎಲ್ಲದಕ್ಕೂ, ಚಪಾತಿ, ದೋಸೆ ಪ್ರತಿಯೊಂದಕ್ಕೂ ಉಪಯೋಗಿಸ್ತೀವಿ. ಅದನ್ನು ನಾವು ಎಣ್ಣೆ ಹಾಕ್ತಾ ಇರ್ತೀವಲ್ಲ, ಆ ಎಣ್ಣೆ ಹಾಕಬೇಕಾದ್ರೆ ಎಲ್ಲ ಈ ಥರ ಆಗಿರುತ್ತೆ. ನೋಡಿ, ಇವಾಗ ಅದು ಶಾಂಪೂ ಮತ್ತು ನೀರು ಎಲ್ಲ ಚೆನ್ನಾಗಿ ಬಿಸಿಯಾಗಿದೆ. ಈಗ ಒಂದು ಚಾಕು ತಗೊಳ್ಳಿ, ಯಾವುದಾದ್ರೂ ವೇಸ್ಟ್ ಆಗಿರೋಂತಹ ಚಾಕನ್ನ ತಗೊಂಡು, ಸ್ವಲ್ಪ ಚೂಪಾಗಿರಬೇಕು ಚಾಕು. ಆ ಚೂಪಾಗಿರೋ ಅಂತಹ ಚಾಕನ್ನ ತಗೊಂಡು ಈ ಎರಿಬೇಕು ಅದನ್ನು. ಎಲ್ಲೆಲ್ಲಿ ಈ ಥರ ಕರೆ ಎಲ್ಲ ಕಟ್ಟಿರುತ್ತೆ ನೋಡಿ, ಆ ಥರ ಹಂಗೆ ಎರಿತಾ ಇದ್ರೇ ಎಲ್ಲ ಬಂದ್ಬಿಡುತ್ತೆ ಕ್ಲೀನಾಗಿ ಎಲ್ಲ. ಹಂಗಾಗಿ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಯಾವುದೇ ರೀತಿ ದುಬಾರಿ ದುಡ್ಡೆಲ್ಲ ಕೊಟ್ಟು ಕೆಮಿಕಲೆಲ್ಲ ತಂದು ಉಪಯೋಗಿಸೋಂಥದ್ದು ಏನೂ ಇಲ್ಲ. ಇದನ್ನು ಕ್ಲೀನ್ ಮಾಡೋದಕ್ಕೆ ಮನೇಲಿರೋ ಅಂಥದ್ದನ್ನೇ ಉಪಯೋಗಿಸ್ಕೊಂಡು ನಾವು ಕ್ಲೀನ್ ಮಾಡ್ಕೋಬೋದು. ನೋಡಿ, ಅಲ್ಲಿ ಚಾಕಲ್ಲಿ ನಾನು ಹಂಗೆ ಎರಿತಾ ಇತ್ತು ಅಂದ್ರೇ ಎಷ್ಟು ಚೆನ್ನಾಗಿ ಎಲ್ಲ ಬಿಟ್ಕೊಳ್ತಾ ಇದೆ. ಈ ಥರ ಕರೆ ಕಟ್ಟಿರೋ ಅಂಥ ತವಾಕ್ಕೆ ನಾವು ಕೆಮಿಕಲ್ ಬಳಸಿರೋ ಅಂತಹ ಯಾವುದ್ಯಾವುದೋ ಲಿಕ್ವಿಡೆಲ್ಲ ತಂದು ನಾವು ಉಪಯೋಗಿಸ್ತೀವಿ. ಆ ಥರದ ತಂದು ಉಪಯೋಗಿಸೋ ಬದಲು ಈ ಥರ ಸಿಂಪಲ್ಲಾಗಿ ಮನೇಲೇ ಇರೋ ಅಂಥದ್ದನ್ನೇ ಉಪಯೋಗಿಸ್ಕೊಂಡು ನಾವು ಕ್ಲೀನ್ ಮಾಡ್ಕೋಬೋದು. ನೋಡಿ, ಅಲ್ಲಿ ನೀವೇ ನೋಡ್ತಾ ಇರ್ಬೋದು ಕಣ್ಣಾರೆ ಎಷ್ಟು ಚೆನ್ನಾಗಿ ಅದು ಕರೆ ಎಲ್ಲ ಬಿಟ್ಕೊತಾ ಇದೆ. ಚಾಕಲ್ಲಿ ಈ ಥರ ನಾವು ಉಜ್ಜುತ್ತಾ ಇತ್ತು ಅಂದರೆ ಎಲ್ಲ ಕಲೆ ಎಲ್ಲ ಬಿಟ್ಕೊತಾ ಇರುತ್ತೆ. ಇಂಥ ತವಾಗಳನ್ನಂತೂ ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಈ ಥರ ಕರೆ ಕಟ್ಟುತ್ತಾನೆ ಇರುತ್ತೆ. ಇವಾಗ ನೋಡಿ, ಆ ಚಾಕಲ್ಲೆಲ್ಲ ಉಜ್ಜಾದ್ಮೇಲೆ ಇವಾಗ ನಾನು ಒಂದು ಸ್ಪೂನಷ್ಟು ನಾನು ಅಡುಗೆ ಸೋಡಾ ಹಾಕ್ಕೊತಾ ಇದ್ದೀನಿ. ಅಡುಗೆ ಸೋಡಾ ಹಾಕಾದ್ಮೇಲೆ ಒಂದು ಸ್ಪೂನು ನಾನು ಉಪ್ಪು, ಅಡುಗೆ ಉಪ್ಪು, ಅಡುಗೆಗೆಲ್ಲ ಬಳಸ್ತೀವಲ್ಲ ನಾವು ಸಣ್ಣ ಉಪ್ಪು, ಅದನ್ನು ಹಾಕ್ಕೊಂಡು ಒಂದು ಅರ್ಧ ಹೋಳು ನಿಂಬೆಹಣ್ಣು, ಆ ನಿಂಬೆಹಣ್ಣನ್ನ ತಗೊಂಡು ಇದರಲ್ಲಿ ಈ ಥರ ಚೆನ್ನಾಗಿ ಹಿಂಗೆ ಉಜ್ಜಿ, ಉಜ್ಜಿತು ಅಂದರೆ ಎಂಥದ್ದೇ ಕಲೆ ಇದ್ರೂ ಎಲ್ಲ ಬಿಟ್ಕೊಳ್ಳುತ್ತೆ ಮತ್ತು ನೀಟಾಗಿ ವಾಶ್ ಆಗುತ್ತೆ. ಸ್ವಲ್ಪ ಸ್ಟೌವ್ನ ಕಮ್ಮಿ ಮಾಡ್ಕೊಳ್ಳಿ, ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಈ ಥರ ಎಲ್ಲ ಉಜ್ಜಿ. ಯಾಕೆ ಅಂದರೆ ಜಾಸ್ತಿ ಉರಿ ಇಟ್ಟು ಅಂದರೆ ಕೈಯೆಲ್ಲ ಸುಡುತ್ತೆ, ಸ್ವಲ್ಪ ಹುಷಾರಾಗೇ ಮಾಡ್ಕೊಳ್ಳಿ. ಹಂಗಾಗಿ ಸ್ವಲ್ಪ ಸ್ಟವ್ ಕಮ್ಮಿ ಮಾಡ್ಕೊಂಡೇ ಈ ಥರ ಕ್ಲೀನ್ ಮಾಡಿ. ನೋಡಿ, ನಾನೆಲ್ಲ ಅದು ಉಜ್ಜಿದ್ದಾಯಿತು, ನಿಂಬೆಹಣ್ಣು ಆಯಿತು. ಇವಾಗ ಒಂದು ಯಾವುದಾದ್ರೂ ಒಂದು ಸ್ಟೀಲ್ ನಾರು, ನೀವು ಯಾವ ಪಾತ್ರೆ ತೊಳೆಯೋದಕ್ಕೆ ಯಾವ ನಾರು ಉಪಯೋಗಿಸ್ತಿರ್ತೀರ ನೋಡಿ, ಆ ನಾರು ತಗೊಂಡು ಈ ಥರ ಉಜ್ಜಿ ಚೆನ್ನಾಗಿ. ಒಂದು ಸ್ಟೀಲ್ ನಾರೇ ತಗೊಳ್ಳಿ, ಯಾಕೆಂದರೆ ಸ್ಟೀಲ್ ನಾರಲ್ಲಿ ತುಂಬ ಚೆನ್ನಾಗಿ ಕೊಳೆ ಎಲ್ಲ ಬಿಟ್ಕೊಳುತ್ತೆ. ಹಂಗಾಗಿ ನಾನು ಸ್ಟೀಲ್ ನಾರನ್ನ ತಗೊಂಡಿದ್ದೀನಿ. ಆ ಸ್ಟೀಲ್ ನಾರನ್ನ ತಗೊಂಡು ನೋಡಿ, ನಾವು ಈ ಥರ ಹಿಂಗೆ ಉಜ್ಜುತ್ತಾ ಇದ್ರೇ ಎಷ್ಟು ಚೆನ್ನಾಗಿ ಕೊಳೆ ಎಲ್ಲ ಬಿಡುತ್ತೆ ಅಂದರೆ ತುಂಬ ಚೆನ್ನಾಗಿ ಸಹ ವಾಶ್ ಆಗುತ್ತೆ.
ನಿಂಬೆಹಣ್ಣಲ್ಲೂ ಅಷ್ಟೇ, ನಾವು ನಿಂಬೆಹಣ್ಣು ಯೂಸ್ ಮಾಡೋದ್ರಿಂದನೂ ಸಹ ಅಷ್ಟೇ ಚೆನ್ನಾಗಿ ವಾಶ್ ಆಗುತ್ತೆ. ಈ ಥರ ಚೆನ್ನಾಗಿ ಆ ನಾರಲ್ಲೆಲ್ಲನೂ ಉಜ್ಜಾದ್ಮೇಲೆ ತೊಳೆದ್ಬಿಡಿ. ತೊಳೆದ್ಮೇಲಂತೂ ತುಂಬ ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇರುತ್ತೆ, ಅಷ್ಟು ಚೆನ್ನಾಗಿ ವಾಶ್ ಆಗುತ್ತೆ ತವಾ ಅಂತೂ. ಮೊದಲು ಹೆಂಗಿತ್ತು, ಆಮೇಲೆ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ ನೋಡಿ. ನಿಮ್ಮ ಕಣ್ಣೆದುರಿಗೇ ರಿಸಲ್ಟು ಕಾಣಿಸುತ್ತೆ ನೋಡಿ. ಇವಾಗ ಅದೆಲ್ಲನೂ ನಾನು ಉಜ್ಜಾದ್ಮೇಲೆ ಇವಾಗ ವಾಶ್ ಮಾಡ್ತೀನಿ ನೋಡಿ, ಯಾವ ಥರ ಆಗಿದೆ ನೋಡಿ, ನೀವೇ ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಈ ಥರ ಕ್ಲೀನ್ ಆಗುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ ಆಮೇಲೆ ತುಂಬ ಚೆನ್ನಾಗಿ ಇದು ಕ್ಲೀನ್ ಆಗುತ್ತೆ ಅಂತಲೂ ಸಹ ಹೇಳ್ತೀರಾ. ಈ ಥರ ತವಾಗಳನ್ನೆಲ್ಲ ನಾವು ಕ್ಲೀನ್ ಮಾಡೋದಕ್ಕೆ ಯಾವುದೇ ರೀತಿ ನಾನು ಕೆಮಿಕಲೆಲ್ಲ ಬಳಸಿಲ್ಲ. ಹಂಗಾಗಿ ಮನೆಯಲ್ಲೇ ಇರೋವಂಥದ್ದನ್ನೇ ನಾನು ಉಪಯೋಗಿಸ್ಬಿಟ್ಟು ತೋರಿಸಿದ್ದೀನಿ. ಅದರಲ್ಲೂ ನಿಮ್ಮ ಕಣ್ಣೆದುರಿಗೇ ರಿಸಲ್ಟು ಸಹ ತೋರಿಸಿದ್ದೀನಿ ನೋಡಿ, ಎಷ್ಟು ನೀಟಾಗಿ ವಾಶ್ ಆಗಿದೆ. ಮೊದಲು ಯಾವ ಥರ ಇತ್ತು, ಇವಾಗ ಯಾವ ಥರ ಇದೆ, ನೀವೇ ನೋಡ್ತಾ ಇರ್ಬೋದು. ಈಸಿಯಾಗಿ ಆರಾಮಾಗೂ ಸಹ ನಾವು ಮಾಡ್ಕೋಬೋದು. ಮನೇಲಿರೋ ಅಂಥದ್ದನ್ನೇ ಉಪಯೋಗಿಸಿ ಮಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.